ಇಷ್ಟು ದಿನ ನೀವೆಲ್ಲರೂ ಕೂಡ B-2 bomber, stealth fighter, Iron Dome bomb, hypersonic ಕ್ಷಿಪಣಿ ಈ ತರ ಸಾವಿರಾರು ಸಾವಿರಾರು ಶಬ್ದಗಳನ್ನ ಕೇಳಿದ್ದೀರಿ. ಇರಾನ್ ಇಸ್ರೇಲ್ ಯುದ್ಧದ ಸಂದರ್ಭದಲ್ಲಿ ಎಲ್ಲವನ್ನು ಕೂಡ ಕಣ್ಣಾರೆ ಕಂಡಿದ್ದೀರಿ. ನಾವೀಗ ಬ್ಯಾಕ್ ಟು ನಮ್ಮ ಹಳೆಯದಾದಂತಹ ಒಂದು ಟೈಮ್ ಬಾಂಬಿಗೆ ರಿಟರ್ನ್ ಆಗ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಸಿದ್ದರಾಮಯ್ಯ ಅವರ ಕುರ್ಚಿಗೆ ಟೈಮ್ ಬಾಂಬ್ ಫಿಕ್ಸ್ ಆಗಿದೆ. ಇದನ್ನ ಫಿಕ್ಸ್ ಮಾಡಿರುವಂತದ್ದು ಬೇರೆ ಯಾರು ಅಲ್ಲ, ಕಾಂಗ್ರೆಸ್ನ ಅಸಮಾಧಾನಿತ ಶಾಸಕರು. ಸುಮಾರು 50 ಜನ ಶಾಸಕರು ಕಾಂಗ್ರೆಸ್ನಲ್ಲಿ ತೀವ್ರ ಅಸಮಾಧಾನ, ಅತೃಪ್ತಿ ಹೊಂದಿದ್ದಾರೆ. ಇವರನ್ನೆಲ್ಲರನ್ನ ಸೆಲ್ಲಿಕ್ಕೆ ಬಿಜೆಪಿ ಪ್ಲಾನ್ ಮಾಡ್ತಿದೆ ಅನ್ನುವಂತಹ ಮಾಹಿತಿ ಹೊರಬಿದ್ದಿದೆ. ಏನಾಗುತ್ತೆ ಹಾಗಾದ್ರೆ ರಾಜ್ಯ ರಾಜಕಾರಣದಲ್ಲಿ ಸಿದ್ದರಾಮಯ್ಯ ಅವರ ಸರ್ಕಾರ ಉಳಿಯುತ್ತಾ? DKಶಿ CM ಆಗ್ತಾರಾ ಅಥವಾ ಬೇರೆ ಯಾರಾದ್ರೂ CM ಆಗ್ತಾರಾ? ಯಾರಿಗೆ ಈ ಬಾರಿ ಪಟ್ಟ ಸಿಗುತ್ತೆ? 5 ವರ್ಷ ಸುಭದ್ರ ಸರ್ಕಾರ ಕೊಡ್ತೀವಿ, ಗ್ಯಾರಂಟಿ ಗ್ಯಾರಂಟಿ ಅಂತ ಬಡ್ಕೋತಿದ್ದ ಕಾಂಗ್ರೆಸ್ನಲ್ಲಿ ಒಳಗೊಳಗಡೆ ಗ್ಯಾರಂಟಿಯ ವಿರುದ್ಧವಾದ ಒಂದು ಅಲೆ ಏಳ್ತಾ ಇದೆ. ಗ್ಯಾರಂಟಿಯೇ ಸರ್ಕಾರಕ್ಕೆ ಮುಳುವಾಗುತ್ತೆ. ನಮಗೆ ಅನುದಾನ ಸಿಗ್ತಾ ಇಲ್ಲ, KSRTCಗೆ ಡ್ರೈವರ್ಗಳಿಲ್ಲ, ಕುಡಿಯೋ ನೀರಿಗೆ ನಲ್ಲಿ ಹಾಕಕ್ಕಾಗ್ತಿಲ್ಲ, ರೋಡ್ಗೆ ಟಾರ್ ಹಾಕಕ್ಕಾಗ್ತಿಲ್ಲ, ಯಾವುದಕ್ಕೂ ನಯಾ ಪೈಸೆ ಸರ್ಕಾರದಿಂದ ಸಿಗ್ತಾ ಇಲ್ಲ ಅನ್ನುವಂಥ ಅಸಮಾಧಾನವನ್ನ ಖುದ್ದು ಕಾಂಗ್ರೆಸ್ ಶಾಸಕರೇ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿಯವರಾಗ್ಲಿ JDSನವರಾಗ್ಲಿ ಇದನ್ನ ವ್ಯಕ್ತಪಡಿಸಿದ್ರೆ ರಾಜಕಾರಣ ಅದು ಇದು ಮತ್ತೊಂದು ಏನಾದ್ರು ಹೇಳ್ಬೋದಿತ್ತ ಏನೋ. ಆದ್ರೆ ಆಡಳಿತ ಪಕ್ಷದ ಶಾಸಕರೇ ಇದು ಮೂರನೇ ಬಾರಿಗೆ ಬಹಿರಂಗವಾಗಿ ಸರ್ಕಾರದ ವಿರುದ್ಧ ಸಿಡಿದೆದ್ದಿರುವಂತಹದ್ದು. ಈ ಹಿಂದೆ ಕೂಡ ಆದಂತಹ ಸಂದರ್ಭದಲ್ಲಿ ಶಾಸಕಾಂಗ ಪಕ್ಷ ಸಭೆ ಕರೆಯಲಾಗಿತ್ತು. ಸಚಿವರ ಜೊತೆ ಮುಖಾಮುಖಿ ಸಭೆಯನ್ನ ಸುರ್ಜೇವಾಲಾ ಮತ್ತು KC Venugopal ಏರ್ಪಡಿಸಿದ್ದರು. ಮುಂದೆ ಇದ್ಯಾವುದು ಆಗದಂತೆ ನಾವು ನೋಡ್ಕೋತೀವಿ, MLAಗಳಿಗೆ ಬೇಕಾದಷ್ಟು ಫಂಡ್ ಅನ್ನು ರಿಲೀಸ್ ಮಾಡ್ತೀವಿ ಅಂತೇಳಿ ಭರವಸೆ ಕೊಟ್ಟ ಬಳಿಕ ಇದೇ BR Patil ಮತ್ತು ಸಹ 10 ಹಲವು ಶಾಸಕರು ತಗಾಗಿದ್ರು. ಇದೀಗ ಮತ್ತೆ ಅತೃಪ್ತಿ ಸ್ಫೋಟಗೊಂಡಿದೆ. ಕಾಂಗ್ರೆಸ್ ಕೊಟ್ಟ ಮಾತಿನಂತೆ ನಡ್ಕೊಂಡಿಲ್ಲ, ಲೀಡರ್ಸ್ಗಳು ಯಾರು ಮಾತು ಕೇಳ್ತಾ ಇಲ್ಲ, ಸಚಿವರು ಯಾರು ಕೂಡ ಕೈಗೆ ಸಿಗ್ತಾ ಇಲ್ಲ, ಯಾರು ಕೂಡ ರಿಸೀವ್ ಮಾಡ್ತಿಲ್ಲ ಅಂತ ಇಲ್ಲಿ ಮಾತುಗಳನ್ನ ಕೇಳಿ ಬರ್ತಾ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ನಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ಈ ಸಂದರ್ಭವನ್ನ ಉಪಯೋಗಿಸ್ಕೊಳ್ಳಿಕ್ಕೆ ಬಿಜೆಪಿ ಈಗ ಗಾಳ ಬೀಸ್ತಾ ಇದೆ. ಹಾಗಿದ್ರೆ ಬಿಜೆಪಿಯ ಪ್ಲಾನ್ ಏನು? ಅಮಿತ್ ಶಾಗೆ ಯಡಿಯೂರಪ್ಪ ಕೊಟ್ಟಿರೋ ರಿಪೋರ್ಟ್ ನಲ್ಲಿ ಏನಿದೆ? ಮೊನ್ನೆ ತಡರಾತ್ರಿ ಯಡಿಯೂರಪ್ಪ ಖುದ್ದಾಗಿ ಅಮಿತ್ ಶಾ ಅವರನ್ನ ಭೇಟಿ ಮಾಡಿದ್ದು ಯಾಕೆ, ಏನ್ ಹೇಳಿದ್ರು, ಅದಾದ ಬಳಿಕ ಪ್ರತಿದಿನವೂ ಕೂಡ ಯಡಿಯೂರಪ್ಪನವರು ಬಿಜೆಪಿಯ ಕಚೇರಿಯಲ್ಲಿ ಹೋಗಿ ಯಾಕೆ ಕೂತ್ಕೋತಾ ಇದ್ದಾರೆ, ನೋಡ್ಕೊಂಡು ಬರೋಣ ಬ್ರೇಕಿಂಗ್ ನ್ಯೂಸ್. ತಾವು ಇನ್ನೂ ಕೂಡ ಗಟ್ಟಿ ಮುಟ್ಟಾಗಿ ಓಡಾಡುತ್ತಿರುವಾಗಲೇ ತಮ್ಮ ಪುತ್ರನಿಗೊಂದು ರಾಜಕೀಯವಾಗಿ ಗಟ್ಟಿಯಾದ ಸ್ಥಾನಮಾನವನ್ನು ಕಲ್ಪಿಸಿಕೊಡಬೇಕು ಅನ್ನುವಂಥದ್ದು ಯಡಿಯೂರಪ್ಪನವರ ಆಸೆ ಮತ್ತು ಕನಸು. ಅದನ್ನ ಈಡೇರಿಸಿಕೊಳ್ಳಿಕ್ಕೆ ಸಾಕಷ್ಟು ಸಂದರ್ಭಗಳು ಬಂದಿದ್ದಾಗಲೂ ಕೂಡ ನಾನಾ ಕಾರಣಗಳಿಂದ ಅದು ಕೈತಪ್ಪಿ ಹೋಗಿತ್ತು. ಈಗ ಅಂಥದ್ದೊಂದು ಮತ್ತೊಂದು ಅವಕಾಶ ಸೃಷ್ಟಿಯಾಗಿದೆ ಅನ್ನುವಂತಹ ಒಂದು ವಾಸನೆ ಯಡಿಯೂರಪ್ಪನವರ ಮೂಗಿಗೆ ಬರೆದಿದ್ದೆ ತಡ ರಾಜಹುಲಿ ಬೋನ್ನಲ್ಲಿ ಸೇರಿಕೊಂಡಿದ್ದಂತಹ ರಾಜಹುಲಿ ದಿಢೀರನೆ ಎದ್ದು ಬಿಜೆಪಿ ಕಚೇರಿಗೆ ಬಂದಿದ್ದಾರೆ. ಕಳೆದ ಒಂದು ವಾರದಿಂದ ಕೂಡ ತುಂಬಾ ಆಕ್ಟಿವ್ ಆಗಿ, ಅಂದ್ರೆ ದಿನಕ್ಕೆ 2ರಿಂದ 3 ಗಂಟೆಗಳ ಕಾಲ ಬಿಜೆಪಿ ಕಚೇರಿಯಲ್ಲಿ ಕಳೀತಿದ್ದಾರೆ. ಸುಮಾರು ಹತ್ತಿರ ಹತ್ತಿರ 8-9 ತಿಂಗಳಿಂದ ಯಡಿಯೂರಪ್ಪನವರು ಬಿಜೆಪಿ ಕಚೇರಿಗೆ ತಲೆ ಹಾಕಿರ್ಲಿಲ್ಲ. ಬಿಜೆಪಿ ಹೈಕಮಾಂಡ್ನ ಕೆಲವು ನಾಯಕರು ಬಂದಿದ್ದಾಗಲೂ ಕೂಡ ಭೇಟಿಯಾಗಿರ್ಲಿಲ್ಲ. ಅಂತಹ ಯಡಿಯೂರಪ್ಪನವರು ದಿಢೀರಾಗಿ ಯಾಕೆ ಬಿಜೆಪಿ ಕಚೇರಿಗೆ ಬರ್ತಿದ್ದಾರೆ ಅಂತೇಳಿ ಹುಡುಕೊಂಡು ಹೋದಾಗ ಜನತಾ ನ್ಯೂಸ್ಗೆ ಸಿಕ್ಕಂತ ಮಾಹಿತಿ, ಸಮಥಿಂಗ್ is happening. 40ರಿಂದ 50 ಶಾಸಕರು ಬಿಜೆಪಿಯ ಸಂಪರ್ಕದಲ್ಲಿದ್ದಾರೆ ಕಾಂಗ್ರೆಸ್ನವರು, ಅವರನ್ನ ಸೆಳೆಲಿಕ್ಕೆ ಯಡಿಯೂರಪ್ಪನವರು ಪ್ಲಾನ್ ಮಾಡಿಕೊಂಡಿದ್ದಾರೆ. ಅದಕ್ಕೋಸ್ಕರನೇ ಮೊನ್ನೆ ಅಮಿತ್ ಶಾ ಅವರು ಬಂದಿದ್ದಾಗ ಬೇರೆ ಕಾರ್ಯಕ್ರಮಕ್ಕೆ ತಡರಾತ್ರಿ ಹೋಗಿ ಹೋಟೆಲ್ನಲ್ಲಿ ಭೇಟಿಯಾಗಿದ್ದಾರೆ. ಹೋದ ವೇಳೆ ಒಂದು ರಿಪೋರ್ಟ್ ಕೂಡ, ಸೀಕ್ರೆಟ್ ರಿಪೋರ್ಟ್ ಅನ್ನ ಮತ್ತೆ ಪ್ಲಾನ್ ಆಫ್ ಆಕ್ಷನ್ ಎರಡನ್ನು ಕೂಡ ಯಡಿಯೂರಪ್ಪನವರು ಕೊಟ್ಟು ಬಂದಿದ್ದಾರೆ. ಇರುವಂತಹ ಒಂದೇ ಒಂದು ಕಂಡೀಷನ್ ಏನಂತ ಹೇಳಿದ್ರೆ, ಹೈಕಮಾಂಡ್ ನೀವು ಓಕೆ ಅಂದ್ರೆ ನಾವು ಎಲ್ಲದಕ್ಕೂ ರೆಡಿ ಇದ್ದೇವೆ, ನಮಗೆ ಈ ಬಾರಿ ಪೂರ್ಣವಾದ ಸ್ವಾತಂತ್ರ್ಯವನ್ನು ಕೊಡಿ, ಉಳಿದದೆಲ್ಲವನ್ನು ನಾನು ಕೊಡ್ತೀನಿ. ಆದರೆ ಒಂದೇ ಒಂದು ಕಂಡೀಷನ್ ಏನು ಅಂತ ಹೇಳಿದ್ರೆ, ವಿಜಯೇಂದ್ರ ಅವರನ್ನ ಸಿಎಂ ಮಾಡಲು ನೀವು ರೆಡಿ ಇದ್ದರೆ ಉಳಿದ ಎಲ್ಲದಕ್ಕೂ ಕೈ ಹಾಕ್ಲಿಕ್ಕೆ ನಾನು ರೆಡಿ ಇದ್ದೀನಿ. ಯಾವ ವ್ಯವಸ್ಥೆ ಬೇಕೋ, ಕಾಂಗ್ರೆಸ್ನ ಶಾಸಕರು ಬಂದ್ರೆ ಹೇಗೆ ನೋಡ್ಕೋಬೇಕು, ಎಲ್ಲವನ್ನು ಕೂಡ ನಾನೇ ಮಾಡಿಕೊಡ್ತೀನಿ ಅನ್ನುವಂತಹ ಒಂದು ಪ್ರಾಮಿಸ್ ಅನ್ನ ಯಡಿಯೂರಪ್ಪನವರು ಬಿಜೆಪಿ ಹೈಕಮಾಂಡಿಗೆ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿಗಳು ಬಿಜೆಪಿಯ ಉನ್ನತ ಮೂಲಗಳಿಂದ ನಮಗೆ ದೊರಕಿದ್ದಾವೆ. ಯಡಿಯೂರಪ್ಪನವರ ಈ ಒಂದು ರಿಪೋರ್ಟ್ ಅನ್ನ ಹೈಕಮಾಂಡ್ ಲೆವೆಲ್ನಲ್ಲಿ ಡಿಸ್ಕಸ್ ಆಗ್ತಾ ಇದೆ ಕಳೆದ 2 ದಿವಸಗಳಿಂದ. ಶಿವರಾಜ್ ಸಿಂಗ್ ಚೌಹಾಣ್, ಧರ್ಮೇಂದ್ರ ಪ್ರಧಾನ್ ಸೇರಿದಂತೆ ಹಲವು ನಾಯಕರು ಈ ಬಗ್ಗೆ ಏನೆಲ್ಲ ಮಾಡಬಹುದು, ಹೇಗೆ ಆಗಬಹುದು, ಈ ರಿಪೋರ್ಟ್ ನಿಜಕ್ಕೂ ಇಂಪ್ಲಿಮೆಂಟೇಬಲ್ಲ, ಇದನ್ನ ಜಾರಿಗೆ ತರಬಹುದಾ, ಕಾಂಗ್ರೆಸ್ನ 50 ಶಾಸಕರು ನಿಜಕ್ಕೂ ಬಿಜೆಪಿ ಕಡೆ ಬರಲಿಕ್ಕೆ ರೆಡಿ ಇದ್ದಾರಾ, ಬರುವುದಾದರೆ ಮುಂದೆ ಎದುರಾಗುವಂತಹ ಕಾನೂನು ಸಮಸ್ಯೆಗಳನ್ನ ಹೇಗೆ ಎದುರಿಸಬೇಕು, ಇವೆಲ್ಲದರ ಕೂಡ ಕೂಲಂಕುಷವಾದ ಪರಿಶೀಲನೆ ನಡೀತಾ ಇದೆ. ಒಂದು ವೇಳೆ ಹೈಕಮಾಂಡ್ ಬಿ ಯಡಿಯೂರಪ್ಪನವರ ಈ ಒಂದು ಡಿಮ್ಯಾಂಡಿಗೆ ಒಪ್ಪಿಕೊಂಡ್ರೆ, ಕಂಡೀಷನ್ಗೆ ಒಪ್ಪಿಕೊಂಡ್ರೆ ಯಾವುದೇ ಕ್ಷಣದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಉರುಳಿಸೋದಿಕ್ಕೆ ಯಡಿಯೂರಪ್ಪನವರು ರೆಡಿಯಾಗಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಅದಕ್ಕೋಸ್ಕರನೇ ಯಡಿಯೂರಪ್ಪನವರು ತುಂಬಾ ಆಕ್ಟಿವ್. ಕಳೆದ ಕೆಲವು 8-9 ತಿಂಗಳಿಂದ ನೋಡಿದ್ರೆ ಅವರ ಆಕ್ಟಿವ್ನೆಸ್ ಬಿಜೆಪಿ ಕಚೇರಿಗೆ ಹೋದಂತಹ ಎಲ್ಲಾ ವರದಿಗಾರರ ಕಣ್ಣಿಗೆ ತುಂಬಾ ಸ್ಪಷ್ಟವಾಗಿ ಯಡಿಯೂರಪ್ಪನವರ ಆಕ್ಟಿವಿಟಿ ಕಾಣ್ತಾ ಇದೆ. ಯಡಿಯೂರಪ್ಪನವರ ಮುಖದಲ್ಲಿರುವಂತಹ ಜೋಶ್ ಕಾಣ್ತಾ ಇದೆ. ಪ್ರತಿದಿನ ಅವರೀಗ ಮೀಡಿಯಾವನ್ನು ಉದ್ದೇಶಿಸಿ ಮಾತನಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ರಾಜ್ಯ ಪ್ರವಾಸಕ್ಕೆ ಸ್ಕೆಚ್ ಹಾಕ್ತಾ ಇದ್ದಾರೆ. ಇವೆಲ್ಲವನ್ನು ನೋಡಿದ್ರೆ ಕಾಂಗ್ರೆಸ್ನಲ್ಲಿ ಅಸಮಾಧಾನವನ್ನು ಬಳಸಿಕೊಂಡು ಬಿಜೆಪಿ ಮೈತ್ರಿಕೂಟ ಇದೆ ಜೆಡಿಎಸ್ ಜೊತೆಗೆ, ಇದರ ಜೊತೆಗೆ ಕಾಂಗ್ರೆಸ್ನ ಒಂದು ಟೀಮ್ ಅನ್ನ ಸೆಳೆದುಕೊಂಡು ಕಿಚಡಿ ಸರ್ಕಾರವನ್ನ ರೂಪಿಸಲಿಕ್ಕೆ, ಉಳಿದಂತಹ 2.5 ವರ್ಷದಲ್ಲಿ ಅಧಿಕಾರವನ್ನು ಅನುಭವಿಸಲಿಕ್ಕೆ ಯಡಿಯೂರಪ್ಪ ಟೀಮ್ ಸಜ್ಜಾಗಿರುವುದು ತುಂಬಾ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಇನ್ನೆರಡು ದಿನಗಳಲ್ಲಿ ಈ ಕುರಿತಾದ ಸ್ಪಷ್ಟವಾದ ಚಿತ್ರಣ ಲಭ್ಯವಾಗುತ್ತೆ. ಖಂಡಿತವಾಗಿ ಕೂಡ ಜನತಾ ನ್ಯೂಸ್ ಇದರ ಫಾಲೋ ಅಪ್ ಮಾಡುತ್ತೆ. ಪ್ರತಿಯೊಂದು ಡೆವಲಪ್ಮೆಂಟ್ ಕೂಡ ನಿಮ್ಮ ಮುಂದಿಡ್ಲಿಕ್ಕಿದೆ.